ಹಾಯ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇವತ್ತಿನ ವಿಷಯ ಏನಂತ ನಿಮ್ಗೆ ಆಲ್ರೆಡಿ ತಮ್ಮನೇಲಿ ಗೊತ್ತಾಗಿರುತ್ತೆ. ಕೃಷ್ಣ ನದಿಯ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳ್ಕೊಳ್ಳೋಣ ಇವತ್ತಿನ ವಿಡಿಯೋದಲ್ಲಿ. ಮಾಹಿತಿ ನೋಡೋದಾದರೆ, ದಕ್ಷಿಣ ಭಾರತದ ಅತ್ಯಂತ ಎರಡನೇ ಉದ್ದವಾದ ಹೊಳೆ ಅಂದರೆ ನದಿ. ದಕ್ಷಿಣ ಭಾರತದ ಅತ್ಯಂತ ಎರಡನೇ ಉದ್ದವಾದ ನದಿ. ಈ ಕೃಷ್ಣ ನದಿಯ ಉಗಮ ಸ್ಥಾನ ಬಂದು ಮಹಾರಾಷ್ಟ್ರದ ಮಹಾಬಲೇಶ್ವರ. ಅಂತ್ಯಗೊಳ್ಳುವಂಥ ಸ್ಥಳ ಆಂಧ್ರ ಪ್ರದೇಶದ ನಿಜಾಂಪಟ್ಟಣದ ಮೂಲಕ ಬಂಗಾಳ ಕೊಲ್ಲಿಯನ್ನು ಸೇರುತ್ತದೆ. ಈ ಒಂದು ಕೃಷ್ಣ ನದಿ ಅಂತ್ಯಗೊಳ್ಳುವಂಥ ಸ್ಥಳ ಇದಾಗಿರುತ್ತೆ. ಕೃಷ್ಣ ನದಿಯ ಉದ್ದ ಎಷ್ಟು ಅಂತ ಕೇಳಿದ್ರೆ ನೀವಲ್ಲಿ ನೋಡಬೇಕಾಗತ್ತೆ. ಕೃಷ್ಣ ನದಿಯ ಒಟ್ಟು ಉದ್ದ 1400 ಕಿಲೋಮೀಟರ್. ಕರ್ನಾಟಕದಲ್ಲಿ ಹರಿಯುವ ಕೃಷ್ಣ ನದಿಯ ಉದ್ದ 483. ಹಾಗೆ ನೋಡ್ತಾ ಹೋಯ್ತಂದರೆ ಕೆಲವು ಪುಸ್ತಕಗಳಲ್ಲಿ 480 ಕಿಲೋಮೀಟರ್ ಅಂತ ಕೂಡ ಇದೆ. ಅದಕ್ಕೆ ನಾನು ಅದನ್ನು ಮೆನ್ಷನ್ ಮಾಡಿದ್ದೀನಿ, ಕನ್ಫ್ಯೂಸ್ ಆಗಬಾರ್ದಂತ ಹೇಳಿ. ಕೃಷ್ಣ ನದಿ ಕರ್ನಾಟಕದಲ್ಲಿ ಹರಿಯುವ ಅತಿ ಉದ್ದವಾದ ನದಿಯಾಗಿರುತ್ತೆ. ಕೃಷ್ಣ ನದಿಯು ಯಾವ ದಿಕ್ಕಲ್ಲಿ ಹರಿಯುತ್ತಂತ ನೋಡೋದಾದರೆ ಪೂರ್ವ ದಿಕ್ಕಲ್ಲಿ ಹರಿತಕ್ಕಂಥದ್ದು. ಕೃಷ್ಣ ನದಿಯ ಅತಿ ದೊಡ್ಡ ಉಪನದಿ ತುಂಗಭದ್ರಾ ನದಿ. ಮುಂದೆ ಯಾವ ಯಾವ ರಾಜ್ಯದಲ್ಲಿ ಕೃಷ್ಣ ನದಿ ಹರಿಯುತ್ತಂತ ನೋಡೋಣ. ಕೃಷ್ಣ ನದಿ ಹರಿಯುವ ರಾಜ್ಯಗಳು: ಮಹಾರಾಷ್ಟ್ರ, ಕರ್ನಾಟಕ, ತೆಲಂಗಾಣ, ಆಂಧ್ರ ಪ್ರದೇಶ. ಎಕ್ಸಾಮ್ಸಲ್ಲಿ ಕೇಳ್ತಕ್ಕಂಥ ಕ್ವೆಶನ್ಸೇ ಆಗಿರುತ್ತೆ, ಹಾಗಾಗಿ ನೀವು ನೋಟ್ ಮಾಡಿಟ್ಕೋಬೇಕಾಗತ್ತೆ ಇಷ್ಟನ್ನು. ಮುಂದೆ ಕೃಷ್ಣ ನದಿಯ ಉಪನದಿಗಳನ್ನ ನೋಡ್ತಾ ಹೋಗೋಣ. ತುಂಗಭದ್ರಾ, ಭೀಮಾ, ಪಂಚಗಂಗಾ, ದೂದ್ಗಂಗಾ, ಕೊಯ್ನಾ, ವೆನ್ನ, ಪಾಲೇರು, ಮೂಸಿ, ದಿಂಡಿ, ಮಲಪ್ರಭಾ, ಘಟಪ್ರಭಾ, ಧೋಣಿ ಮತ್ತು ಮುನ್ನೇರು. ಪ್ರತಿ ಎಕ್ಸಾಮ್ಸಲ್ಲೂ ಆಲ್ಮೋಸ್ಟ್ ಕೇಳ್ತಾರೆ ಉಪನದಿಗಳು ಯಾವ್ಯಾವು ಅಂತ ಹೇಳಿ. ಎಲ್ಲ ನದಿಗಳ ಉಪನದಿಗಳನ್ನ ನಾವು ಇಂಪಾರ್ಟೆಂಟಾಗಿ ತಿಳ್ಕೊಬೇಕಾಗತ್ತೆ. ಹಾಗೆ ಕೃಷ್ಣ ನದಿಗೆ ಕಟ್ಟಿರುವ ಅಣೆಕಟ್ಟುಗಳು. ಮೊದಲನೇದು ಆಲಮಟ್ಟಿ ಅಣೆಕಟ್ಟು. ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಮೇ 22, 1964ರಂದು ಅಡಿಗಲ್ಲು ಹಾಕಿದರು. ಈ ಅಣೆಕಟ್ಟು ಸ್ಟಾರ್ಟ್ ಮಾಡಿದ್ದು ಮೇ 22, 1964ರಲ್ಲಿ. ಯಾರು ಅಂತಂದರೆ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು. 2005ರಲ್ಲಿ APJ Abdul Kalam ಅವರು ಈ ಒಂದು ಅಣೆಕಟ್ಟನ್ನು ಉದ್ಘಾಟನೆ ಮಾಡಿರ್ತಾರೆ. 2005ರಲ್ಲಿ ಆಲ್ಮಟ್ಟಿ ಅಣೆಕಟ್ಟು ಉದ್ಘಾಟನೆ ಆಗಿದ್ದು. ಈ ಒಂದು ಆಲಮಟ್ಟಿ ಅಣೆಕಟ್ಟು 520 ಕೋಟಿ ವೆಚ್ಚದಲ್ಲಿ ಪೂರ್ಣಗೊಂಡಿದೆ.
ಆಲಮಟ್ಟಿ ಜಲಾಶಯದ ಲಾಲ್ ಬಹದ್ದೂರ್ ಶಾಸ್ತ್ರಿ ಎಂಬ ನಾಮಫಲಕ ಲಿಮ್ಕಾ ದಾಖಲೆಯನ್ನು ಸೇರಿದೆ. ಇದಿಷ್ಟು ಆಲಮಟ್ಟಿ ಅಣೆಕಟ್ಟೆಯ ವಿವರಣೆ. ಮುಂದೆ ನೋಡೋಣ. ಎರಡನೇ ಅಣೆಕಟ್ಟೆ ನಾರಾಯಣಪುರ ಅಣೆಕಟ್ಟೆ. ಯಾದಗಿರಿ ಜಿಲ್ಲೆಯ ಶಹಾಪುರ ತಾಲೂಕಿನ ನಾರಾಯಣಪುರದಲ್ಲಿ ಕೃಷ್ಣಾ ನದಿಗೆ ಕಟ್ಟಲಾಗಿದೆ. ಹಾಗೆ ಈ ನಾರಾಯಣಪುರ ಜಲಾಶಯಕ್ಕೆ ಬಸವಸಾಗರ ಜಲಾಶಯ ಎಂದು ಕೂಡ ಕರೆಯಲಾಗುತ್ತದೆ. ಮೂರನೇ ಅಣೆಕಟ್ಟು ನಾಗಾರ್ಜುನ ಸಾಗರ ಅಣೆಕಟ್ಟು. ಇದು ಕೃಷ್ಣ ನದಿಗೆ ಆಂಧ್ರ ಪ್ರದೇಶದ ನಂದಿಗೊಂಡ ಗ್ರಾಮದ ಬಳಿ ನಿರ್ಮಿಸಲಾಗಿದೆ. ನಾಗಾರ್ಜುನ ಸಾಗರ ಅಣೆಕಟ್ಟನ್ನು ಡಿಸೆಂಬರ್ 10, 1955ರಂದು ಜವಾಹರ್ಲಾಲ್ ನೆಹರು ಅವರು ಉದ್ಘಾಟಿಸಿರುತ್ತಾರೆ. ಮೂರನೇ ನಾಗಾರ್ಜುನ ಸಾಗರವನ್ನು ಉದ್ಘಾಟಿಸಿದವರು ಜವಾಹರ್ಲಾಲ್ ನೆಹರೂರವರು. ಈ ಒಂದು ಅಣೆಕಟ್ಟಿಗೆ ಸಂಬಂಧಪಟ್ಟಂಗೆ ಎರಡು ದಂಡೆಗಳಿವೆ. ಬಲದಂಡೆ ನಾಲೆಯನ್ನು ಜವಾಹರ್ಲಾಲ್ ನಾಲೆ ಎಂದು ಕರೆದರೆ, ಎಡದಂಡೆ ನಾಲೆಯನ್ನು ಲಾಲ್ ಬಹದ್ದೂರ್ ಶಾಸ್ತ್ರಿ ನಾಲೆ ಎಂದು ಕರೀತಾರೆ. ಎರಡು ನಾಲೆಗಳು, ಬಲದಂಡೆ ನಾಲೆ, ಎಡದಂಡೆ ನಾಲೆ, ಎರಡು ನಾಲೆಗಳಿಗೂ ಹೆಸರು ಕೊಟ್ಟಿರ್ತಕ್ಕಂಥದ್ದು. ಮುಂದಿನ ಅಣೆಕಟ್ಟು ತುಂಗಭದ್ರಾ ಅಣೆಕಟ್ಟು. ಇದು ಕರ್ನಾಟಕ ಮತ್ತು ಆಂಧ್ರ ಪ್ರದೇಶ ರಾಜ್ಯ ನಡುವೆ ಜಂಟಿಯಾಗಿ ನಿರ್ಮಿಸಲಾಗಿದೆ. ತುಂಗಭದ್ರಾ ಜಲಾಶಯಕ್ಕೆ ಪಂಪಸಾಗರ ಎಂದು ಕರೀತಾರೆ. ಈ ಒಂದು ಅಣೆಕಟ್ಟು ಬಳ್ಳಾರಿ ಜಿಲ್ಲೆಯ ಹೊಸಪೇಟೆಯಲ್ಲಿ ಕಂಡು ಬರ್ತಕ್ಕಂಥದ್ದು. ಈ ಒಂದು ತುಂಗಭದ್ರಾ ಅಣೆಕಟ್ಟಿನ ವಾಸ್ತುಶಿಲ್ಪವನ್ನು ಮದ್ರಾಸ್ ಇಂಜಿನಿಯರ್ ಆದ ತಿರುಮಲೈ ಅಯ್ಯಂಗಾರ್ ಅವರು ಕಟ್ಟಿರ್ತಕ್ಕಂಥದ್ದು. ಈ ಒಂದು ವಾಸ್ತುಶಿಲ್ಪವನ್ನು ಕಟ್ಟಿದ್ದು ಇಂಜಿನಿಯರ್ ತಿರುಮಲೈ ಅಯ್ಯಂಗಾರ್. ಮುಂದೆ ನೋಡೋದಾದರೆ ಶ್ರೀಶೈಲಂ ಡ್ಯಾಮ್ ಇರುವುದು ಆಂಧ್ರ ಪ್ರದೇಶದ ಕರ್ನೂಲ್ ಜಿಲ್ಲೆಯಲ್ಲಿ. ಕೊಯ್ನಾ ಡ್ಯಾಮ್ ಮಹಾರಾಷ್ಟ್ರದಲ್ಲಿರ್ತಕ್ಕಂಥದ್ದು. ಹಿಡ್ಕಲ್ ಅಣೆಕಟ್ಟು ಅಥವಾ ರಾಜಲಕ್ಕಮ್ಮಗೌಡ ಅಣೆಕಟ್ಟು ಇರುವುದು ಬೆಳಗಾವಿ. ಅದು ಘಟಪ್ರಭಾ ನದಿಗೆ ಇರ್ತಕ್ಕಂಥ ಅಣೆಕಟ್ಟು. ಗೋಕಾಕ್ ಜಲಪಾತ ಇರುವುದು ಬೆಳಗಾವಿಯಲ್ಲಿ. ಗೋಕಾಕ್ ಜಲಪಾತವನ್ನು ಕರ್ನಾಟಕದ ನಯಾಗರ ಎಂದು ಕರೀತಾರೆ. ಕೂಡಲ ಸಂಗಮದಲ್ಲಿ ಕೃಷ್ಣ ಮತ್ತು ಮಲಪ್ರಭಾ ನದಿಗಳು ಸಂಗಮವಾಗ್ತವೆ. ಅಂದರೆ physical meeting point of Krishna river and Malaprabha river. ಈ ಒಂದು ಕೃಷ್ಣಾ ನದಿಯ ಜಲ ವಿವಾದವು ನಮ್ಮ ಕರ್ನಾಟಕ ಮತ್ತು ಮಹಾರಾಷ್ಟ್ರ, ಆಂಧ್ರ ಪ್ರದೇಶದ ನಡುವೆ ಇರ್ತಕ್ಕಂಥದ್ದು.
ಕೃಷ್ಣ ನದಿಗೆ ಸಂಬಂಧಿಸಿದ ಪ್ರಮುಖ ಆಯೋಗಗಳು: RS Bachawat ಆಯೋಗ 1969. ಈ ಆಯೋಗವು 1976ರಲ್ಲಿ ವರದಿಯನ್ನು ಸಲ್ಲಿಸಿ ನೀರಿನ ಹಂಚಿಕೆ ಮಾಡಿದೆ. ಈ ಒಂದು ಆಯೋಗವು ರಾಜ್ಯಗಳಿಗೆ ನೀರಿನ ಹಂಚಿಕೆ ಮಾಡೋದಕ್ಕೋಸ್ಕರ ಸ್ಟಾರ್ಟ್ ಮಾಡಿರ್ತಕ್ಕಂಥದ್ದು. ಮಹಾರಾಷ್ಟ್ರ ಬಂದರೆ 560 TMC, ಅಂದರೆ 1000 ಮಿಲಿಯನ್ ಕ್ಯೂಬಿಕ್ ಫೀಟ್ ಅಷ್ಟು ನೀರಿನ ಹಂಚಿಕೆಯನ್ನು ಮಾಡಲಾಗಿದೆ ಮಹಾರಾಷ್ಟ್ರಕ್ಕೆ. ನಮ್ಮ ಕರ್ನಾಟಕ ನೋಡೋದಾದರೆ 700 TMC. Andhra ಪ್ರದೇಶಕ್ಕೆ 800 TMC, 1000 million cubic ಫೀಟಷ್ಟು ಕೃಷ್ಣ ನದಿಯ ನೀರಿನ ಹಂಚಿಕೆ ಆಗಿರ್ತಕ್ಕಂಥದ್ದು. ಮುಂದಿನ ಎರಡನೇ ಆಯೋಗ 2010ರಲ್ಲಿ ನಡೆದಕ್ಕಂಥ ಕೃಷ್ಣ ನದಿ ವಿವಾದಕ್ಕೆ ಸಂಬಂಧಪಟ್ಟ ಬ್ರಿಜೇಶ್ ಕುಮಾರ್ ಆಯೋಗ. ಈ ಎರಡನೇ ಆಯೋಗದ ನಾನು ತಪ್ಪು ಮಾಡಿಬಿಟ್ಟಿದ್ದೀನಿ, ಕರೆಕ್ಷನ್ ಮಾಡ್ಕೊಳ್ಳಿ. ಬ್ರಿಜೇಶ್ ಕುಮಾರ್ ಆಯೋಗ 2010. ಈ ಒಂದು ಆಯೋಗಕ್ಕೆ ಸಂಬಂಧಪಟ್ಟ ಹಾಗೆ ಮಹಾರಾಷ್ಟ್ರಕ್ಕೆ 666 TMC, ಕರ್ನಾಟಕಕ್ಕೆ 911 TMC, Andhra ಪ್ರದೇಶಕ್ಕೆ 1001 TMC ನೀರಷ್ಟು ಹಂಚಿಕೆ ಮಾಡಲಾಯಿತು. ಇದಿಷ್ಟು ಕೃಷ್ಣ ನದಿಗೆ ಸಂಬಂಧಪಟ್ಟ ಸಂಕ್ಷಿಪ್ತ ವಿವರಣೆ. ಹಾಗೆ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.